ಇದು ನಾಯಿ ಯಾರ್ದ ಇಲ್ಲಿ? ನೀವು ಮನೆಯಿಂದ ಹೋದತ್ತ ಕರ್ಕೊಂಡು ಬಂದದ್ದ ನಾಯಿಯನ್ನು? ಅಲ್ಲಿ ಕಾರಿಡಾರ್ ಅಲ್ಲಿ ಯಾರಾದ್ರು ಓಡುದು? ಒಳಗೋಗಿ ಮಕ್ಕಳೇ, ಇಷ್ಟು ಜೋರು ಮಳೆ ಬರ್ತಾ ಉಂಟು, ಎಲ್ಲಿಗ ನೀವು? ಕಾಲು ಜಾರಿ ಎಲ್ಲಾದ್ರೂ ಬಿದ್ರೆ ಆ ಮತ್ತೆ ರಜೆ ಹಾಕ್ಲಿಕ್ಕಾಯ್ತು ಶಾಲೆಗೆ. ಹೋಗಿ ಮಕ್ಕಳೇ ಒಳಗೆ. ಆ ಸ್ಟಡಿ ಪೀರಿಯಡ್ ಯಾಕೆ ಇರುದಾ? ಓದ್ಲಿಕ್ಕಲ್ವಾ? ಎಲ್ಲರೂ ಬಂದಿದಾರಾ ನೋಡುವ, ಹಾಜರಿ ಹೇಳಿ. ಸುಧಾಕರ, ಜಾಯಲ, ರಾಜೇಶ, ಗೋಪಾಲ. ಗೋಪಾಲ ಬರ್ಲಿಲ್ವಾ? ಹಾ, ಎಂತ ಮಾರೇ ಇದು ಪೂರ್ತಿ ಒದ್ದೆಯಾಗಿದ್ದಿ ಮೇಲಿಂದ ಕೆಳಗೆ. ಹ, ಎಲ್ಲಿ ಹೋದದ್ದು ನೀನು?
ಕೊಡೆ ನಂದು ಹಾರಿ ಹೋಯಿತು.
ಮತ್ತೆ ಮಳೆಗೆ ನೀನು ಕೊಡೆ ಹಿಡ್ಕೊಂಡು ಬರುದಾ ಮಾರ್ರೆ? ರೈನ್ ಕೋಟ್ ಹಾಕ್ಬೇಕಲ್ಲ. ಹ ಮಕ್ಕಳೇ, ಈ ಕೊಡೆ ಹಿಡ್ಕೊಂಡೆಲ್ಲ ಆಗುದಿಲ್ಲ ಆಯ್ತಾ ಈ ಗಾಳಿ ಮಳೆಗೆ. ನೀವು ರೈನ್ ಕೋಟೆ ಹಾಕಿ ಬರ್ಬೇಕು. ಬೇರೆ ಅಂಗಿ ಉಂಟಾ ಶಾಲೆಯಲ್ಲಿ ಏನಾದ್ರೂ ಇಟ್ಟಿದ್ಯಾ? ಇಲ್ವಾ? ಯಾರ್ದು ಇಲ್ಲಿ ಮನೆ ಹತ್ತಿರ ಉಂಟು? ವಿನಾಯಕ, ನಿನ್ನ ಮನೆ ಇಲ್ಲೇ ಅಲ್ಲ ಶಾಲೆ ಹಿಂದೆ? ಹೋಗು ಮಾರ್ರೆ, ಅವನನ್ನು ಕರ್ಕೊಂಡು ಹೋಗು. ನಿನ್ನದೊಂದು ಅಂಗಿ ಕೊಡು ಮಾರ್ರೆ ಅವನಿಗೆ, ಹಾಕಿಸಿ ಕರ್ಕೊಂಡ್ ಬಾ ಆಯ್ತಾ? ಇಲ್ಲದಿದ್ರೆ ಜ್ವರ ಬರ್ತದೆ ಈಗ ಅವನಿಗೆ. ಹೋಗು ಹೋಗು, ಅವನ ಜೊತೆ ಹೋಗು ಆಯ್ತಾ? ಮಕ್ಕಳೇ, ಶಾಲೆಗೆ ಬರುವಾಗ ನಿಮ್ಮದು ಚೀಲ ಎಲ್ಲ ಉಂಟಲ್ಲ, ಚೀಲದೊಳಗೆ ಪುಸ್ತಕ ತುಂಬಿಸುವಾಗ ಒಂದು ತೊಟ್ಟೆಯ ಒಳಗೆ ಪುಸ್ತಕ ಇಟ್ಟು ಮತ್ತೆ ಅದನ್ನು ಚೀಲದೊಳಗೆ ಇಟ್ಟು ತರ್ಬೇಕು, ಗೊತ್ತಾಯ್ತಲ್ಲ? ಇಲ್ಲದಿದ್ರೆ ಪುಸ್ತಕ ಎಲ್ಲ ಒದ್ದೆ ಆಗ್ತದೆ. ಹಾ, ಮತ್ತೆ ನನ್ನ ಹತ್ರ ಹೇಳುದಲ್ಲ ನಾನಿವತ್ತು ಮನೆ ಕೆಲಸ ಮಾಡಿದ್ದೆ ಆದ್ರೆ ಒದ್ದೆ ಆಯ್ತು ಅಂತೆಲ್ಲ ಕಾರಣ ಕೊಡ್ಬೇಡಿ, ಮೊದ್ಲೇ ಹೇಳಿದ್ದೇನೆ. ತೊಟ್ಟೆಯೊಳಗೆ ಹಾಕಿ ತುಂಬಿಸಿ ಮತ್ತೆ ತನ್ನಿ.
ಟೀಚರ್, ನೀರು ಇಲ್ಲಿ ಸೋರ್ತದೆ.
ಸೋರ್ತದ? ಎಲ್ಲಿ? ಅಲ್ಲಿ ಬಾಲ್ದಿ ಇಡಿ ಮಕ್ಕಳೇ. ಹಾ, ಎಲ್ಲೆಲ್ಲೆಲ್ಲ ಸೋರ್ತದೆ ಉಂಟಲ್ಲ ಅಲ್ಲಿ ಎಲ್ಲ ಬಾಲ್ದಿ ಇಡಿ ನೋಡುವ. ಒಳಗಿನಿಂದ, ನೆಲದಿಂದ, ನೆಲದಿಂದ ಹೇಗೆ ನೀರು ಬರುದಾ? ಮಳೆ ನೀರು ಹೌದಾ? ಮತ್ತೆ ನೆಲದಿಂದ ನೀರು ಮೇಲೆ ಬರುದಂತೆ? ಹಾ, ಯಾರಾದ್ರೂ ಒಂದಕ್ಕೆ ಮಾಡ್ಲಿಲ್ಲಲ್ಲ ಅಲ್ಲಿ ನೆಲದಿಂದ ನೀರು ಬರ್ಲಿಕ್ಕೆ. ಗೋಣಿ ಹಾಕು. ಗೋಣಿ ಇಲ್ವಾ? ಗೋಣಿ ಇಲ್ಲದೆ ಎಲ್ಲಿ ಹೋಗ್ತದೆ ನೋಡಿ, ಇಲ್ಲಿ ಉಂಟಲ್ಲ ಗೋಣಿ. ಒಂದು ಮಕ್ಕಳಿಗೆ ಉಂಟಲ್ಲ. ಈ ಗೋಣಿ ತಗೊಂಡು ಹೋಗಿ ಹಾಕಿ. ಹಾ, ಇಲ್ಲಿ ಬಾ ಇಲ್ಲಿ. ಅರ್ಧ ಒಣಗಿದೆ, ತಗೊಂಡೋಗಿ ಹಾಕಿ. ನೆಲದಿಂದ ನೀರು ಬರ್ತದೆ, ಮೇಲಿಂದ ನೀರು ಸುರಿತದೆ. ಹಾ, ಎಲ್ಲ ಶಾಲೆ ಎಲ್ಲ ರಿಪೇರಿ ಆಗ್ಬೇಕು, ಎಲ್ಲ ಹೋಗಿದೆ. ಏನು ಶಬ್ದ ಕೇಳ್ತಾ ಉಂಟು ಜೋರು? ಹಾ, ಯಾವ period?
P T.
P T period. ಹ್ಮ್ ಮಳೆ ಬರ್ತಾ ಉಂಟು, ಕಾಣುದಿಲ್ವಾ? ಹ್ಮ್ ಮಳೆ ಬರುವಾಗ ಎಂತ ಆಟ ಆಡುದು? ಸುಮ್ಮನೆ ಒಳಗೆ ಕುತ್ಕೊಳ್ಳಿ. ನೋಡ, ಗಣಿತ ಟೀಚರನ್ನು ಕರೆಯ, ಕ್ಲಾಸ್ ಬೇಕಂತ ಹೇಳಿದ್ದವರು, ಕರೆಯ ನೋಡುವ. ಈಗ ಎಲ್ಲಿ ಮಕ್ಕಳೇ ಆಟ ಆಡುದು? ಅಲ್ಲಿ ಮಳೆ ಬರ್ತಾ ಉಂಟು. ಹ, ಮಳೆ ಬರುವಾಗ ಎಂತ ಆಟ ಆಡುದು? ಕುತ್ಕೊಳ್ಳಿ ಸುಮ್ಮನೆ. ಶ್ರೀನಿವಾಸ, ನಾಲ್ಕರ ಮಗ್ಗಿ ಹೇಳು. ಹಾ, ನಿಂದಾದ್ಮೇಲೆ ಉಳಿದವರೆಲ್ಲರಿಗೆ ನಿನ್ ಮಗ್ಗಿ ಹೇಳಿಸ್ಬೇಕು, ಗೊತ್ತಾಯ್ತಾ? ಹಾ, ಗಲಾಟೆ ಮಾಡಿದ್ರೆ ಬರ್ತೇನೆ ನಾನು. ಹ್ಮ್ ಹಾ, ಈಗಷ್ಟೇ ಹೇಳಿದ್ದು. ಯಾರು ಅಲ್ಲಿ ರೈನ್ ಕೋಟ್ ಎಲ್ಲ ಒಣಗ್ಲಿಕ್ಕೆ ಹಾಕಿದ್ದು? ಹಾ, ಯಾರು ಹಾಕಿದ್ದದು ರೈನ್ ಕೋಟು? ಮಕ್ಕಳೇ, ತರಗತಿ ಎಲ್ಲ ಒದ್ದೆ ಆಗ್ತದಲ್ಲ ಮಕ್ಕಳೇ, ನೀರೆಲ್ಲ ಒಳಗೆ ಬಂದು. ನೋಡು, ಅದು ದಂಡೆಯಲ್ಲಿ ಒಣಗಿಸಿ ಎಲ್ಲ ತರಗತಿಯ ಒಳಗೆ ತಂದಿದ್ದಾರೆ. ಅದೇ ನೀವು ನೆಲದಿಂದ ನೀರ್ ಮೇಲೆ ಬರುವುದಂದ್ರೆ. ಸಾಲಲ್ಲಿ ಹೋಗ್ಬೇಕು, ಸಾಲು ತಪ್ಪಿಸಬಾರ್ದು. ಹಾ, ಕೈ ತೊಳೆದಿದ್ದೀರಲ್ಲ ಎಲ್ಲರೂ? ಅಲ್ಲಿ ನಿಮ್ಮ ನಿಮ್ಮ ಬಟ್ಟಲು ಇಟ್ಕೊಂಡು ಹೋಗಿ ನೋಡುವ ಊಟಕ್ಕೆ. ಎಲ್ಲಿ ಎಲ್ಲಿ ಸಾಲು ತಪ್ಪಿಸುದೆಲ್ಲಿ? ಗುಡುಗು ಬಂದ್ರೆ ಹಾಗೆ ಓಡುದಾ? ನೀವು ಹೊಸತ್ತ ನೋಡುದು ಗುಡುಗನ್ನು? ಗುಡುಗಿಗೆಲ್ಲ ಹೆದರ್ಬಾರ್ದು, ಮನೆಯಲ್ಲಿರುವಾಗ ಹೆದರುದಿಲ್ಲ ನೀವು.
ಟೀಚರ್, ಇಲ್ಲಿ ಒಳ್ಳೆ ಬಂದಿದೆ.
ಒಲ್ಲೆ ಎಲ್ಲಿ ಮಾರಾಯ? ಅದೆಂತ ಮಾಡುದಿಲ್ವಾ? ನೀರಾವದು ಮಳೆಗಾಲದಲ್ಲಿ ಅದೆಲ್ಲ ಸಾಮಾನ್ಯ. ನೀವು ಅದಕ್ಕೆಲ್ಲ ಎಂತ ಹೆದರುದಾ? ವಿನಾಯಕ, ಆ ಬಂದ್ರ? ಇದೆಂತದ ಇಷ್ಟು ದೊಡ್ಡ ಚಡ್ಡಿ? ವಿನಾಯಕ, ನಾನ್ ನಿಂಗೆ ನಿನ್ನ ಅಂಗಿ ಚಡ್ಡಿ ಕೊಡು ಅಂತ ಹೇಳಿದಲ್ಲ ಮಾರಾಯ, ಅವನು ಎತ್ತಿಕೊಂಡು ಬರ್ತಾ ಇದ್ದಾನೆ. ಹ, ಎಂತ ಇದು? ನಿನ್ನದಲ್ವಾ ಅಂಗಿ ಚಡ್ಡಿ ಅದು?
ನನ್ನ ಚಡ್ಡಿ ಅವನಿಗೆ ಎಲ್ಲಿ ಆಗ್ತದೆ ಟೀಚರ್? ಮತ್ತೆ ನನ್ನ ತಂದೆ ದುಡ್ಡು ಚಡ್ಡಿ ಹಾಕಿ ಅವನಿಗೆ ಕಳಿಸಿದೆ ಈಗ ಸ್ಕೂಲಿಗೆ.
ಎಂತ ಮಾರ್ರೆ, ನಿನ್ನ ಚಡ್ಡಿ ಆಗುದಿಲ್ಲ ಅಂದ್ರೆ? ನೋಡ್ಲಿಕ್ಕೆ ಒಂದೇ ರೀತಿ ಇದ್ದೀರಿ ಇಬ್ಬರು ಸಹ. ನಿನ್ನ ಚಡ್ಡಿ ಹೇಗೆ ಆಗುದಿಲ್ಲ ಅವನಿಗೆ? ಇದು ಅಪ್ಪನ ಚಡ್ಡಿ, ಇವನು ಹಿಡ್ಕೊಂಡು ಇಡೀ ದಿನ ಮೇಲೆ ಮಾಡ್ತಾ ಇರುದಾ ಇವತ್ತು?
ಇಲ್ಲ, ನನ್ನ ಚಡ್ಡಿ ಕೊಟ್ಟರೆ ಅವನಿಗೆ ಅರ್ಧ ಆಗ್ತದೆ ಮೇಡಮ್, ಅರ್ಧ ಹೋಗ್ತದೆ ಅದು. ಅವನು ದಪ್ಪ ಇದ್ದಾನಲ್ಲ.
ಅಲ್ಲ, ನಿನ್ನ ಚಡ್ಡಿಗೊಂದು ಲಾಡಿ ಕಟ್ಟಿ ಸರಿ ಮಾಡುವ ಅದನ್ನು, ಇಲ್ಲದಿದ್ರೆ ಸಂಜೆ ತನಕ ಅದನ್ನು ಜಾರ್ತಾ ಇರ್ತದೆ, ಮತ್ತೆ ನೀನ್ ಹಾಗೆ ಎಳಿತಾ ಇರ್ತಿ ಮೇಲೆ. ಬಾ ಬಾ, ಲಾಡಿ ಕಟ್ಟುವ ಅದಕ್ಕೆ ಒಂದು.
ಟೀಚರ್ ಟೀಚರ್ ನಾಳೆ ಶಾಲೆಗೆ ರಜೆ ಉಂಟಾ?
ನಾಳೆ ಶಾಲೆಗೆ ರಜೆ ಸಿಗ್ಬಹುದಾ ಅಂತ ನೋಡುವ, ಕಾದು ನೋಡುವ ಎಂತ ಆಗ್ತದೆ ಅಂತ.